ಪೊಲೀಸ ನೀವು? ಆ? ಪೊಲೀಸ್ ಅಲ್ಲ ಅಂದ್ಮೇಲೆ ನೀವು ಐಡಿ ಇದನ್ನೇನ್ ಹಾಕೊಂಡಿದ್ದೀರಿ ಹಿಂದೆಗಡೆ ಪೊಲೀಸ್ ಅಂತ? ಅಲ್ಲ, ಆ ಬೈಕ್ ಟ್ಯಾಕ್ಸಿ ಹೊಡಿತಾ ಇದೆಯಲ್ಲಪ್ಪ ನೀನು. ಅಲ್ಲ, ಯಾವ ನ್ಯಾಯ ಗುರು ಇದು ಬೈಕ್ ಟ್ಯಾಕ್ಸಿ? ನೀನು ಕೆಲಸ ಮಾಡೋಣಾದ್ರೆ ಕೆಲಸ ಮಾಡು ಗುರು.
ತೆಗ್ಬಿಡ್ತೀನಿ ಸರ್, ಇವತ್ತು ಇವತ್ತು ತೆಗ್ಬಿಡ್ತೀನಿ ಸರ್.
ತೆಗಿಯೋದಲ್ಲಪ್ಪ, ನೀನ್ ಹೆಂಗ್ ಹೊಡಿತಿದ್ದೆ ಬೈಕ್ ಟ್ಯಾಕ್ಸಿ?
ಕ್ಯಾಮ್ರಾ ಎಲ್ಲ ತೆಗಿಬಿಡ್ತೀನಿ ಸರ್.
ಅಲ್ಲ, ಕ್ಯಾಮ್ರಾ ಎಲ್ಲ ಮತ್ತೆ ಏನಂಗ್ ಮಾಡ್ತಿದ್ಯಾ ಮನೆ ಬೈಕ್ ಟ್ಯಾಕ್ಸಿ ನೀನು?
ಸರ್, ನೀವು ಆಟೋ ಹೋಗ್ತೀವಿ ಗೊತ್ತು ಸರ್ ಇವತ್ತು.
ಆಟೋದಲ್ಲಪ್ಪ, ಬೈಕ್ ಟ್ಯಾಕ್ಸಿ ಹೊಡಿ, ನೀನ್ ಬೇಡ ಅಂದಿಲ್ಲ.
ಅಲ್ಲಿ ಸರ್ಕಲ್ ಸರ್ಕಲ್ ಹೋಗಲ್ಲ.
ಪೊಲೀಸ್ ಅಂತ ಹಾಕೊಂಡಿದ್ಯಾ, ಬೈಕ್ ಟ್ಯಾಕ್ಸಿ ಹೊಡಿತಿದ್ಯಲ್ಲ ಗುರು ನೀನು. ನಮ್ಗೆ ಡ್ಯೂಟಿಗಳಿಲ್ಲ ಅಂತ ಸಾಯ್ತಾ ಇದೀಯ ಬೆಳಗ್ಗೆ ಸಂಜೆವರೆಗೂ.
ಅಲ್ಲಿ ಸರ್ಕಲ್ಗೆ ಹೋಗು.
ತೆಗಿ ಫಸ್ಟ್ ಪೊಲೀಸ್ ಅಂತ ತೆಗಿಯೋದನ್ನ.
ಈಗ ಸೈಡ್ ಹಾಕೊಳ್ಳಿ.
ತೆಗಿ ಗುರು, ಫಸ್ಟ್ ಗಾಡಿ ಸೈಡ್ ಹಾಕು, ನಾನ್ ಬಿಡಲ್ಲ ಇವಾಗ ಹೇಳ್ತಾ ಇದೀವಲ್ಲ.
ಏ ಪ್ರವೀಣ್ ಸರ, ಎಲ್ಲಿ?
ಪೊಲೀಸ್ ಅಂತ ಬೋರ್ಡ್ ಹಾಕಿದ್ದಾನೆ, ಬೈಕ್ ಟ್ಯಾಕ್ಸಿ ಹೊಡಿತಾ ಇದ್ದಾನೆ. ಪೊಲೀಸ ನೀವು? ಆ? ಪೊಲೀಸ್ ಅಲ್ಲ ಅಂದ್ಮೇಲೆ ನೀವು ಐಡಿ ಇದನ್ನೇನ್ ಹಾಕೊಂಡಿದ್ದೀರಿ ಹಿಂದೆಗಡೆ ಪೊಲೀಸ್ ಅಂತ? ಅಲ್ಲ, ಆ ಬೈಕ್ ಟ್ಯಾಕ್ಸಿ ಹೊಡಿತಾ ಇದೆಯಲ್ಲಪ್ಪ ನೀನು. ಅಲ್ಲ, ಯಾವ ನ್ಯಾಯ ಗುರು ಇದು ಬೈಕ್ ಟ್ಯಾಕ್ಸಿ? ನೀನು ಕೆಲಸ ಮಾಡೋಣಾದ್ರೆ ಕೆಲಸ ಮಾಡು ಗುರು.
ತೆಗ್ಬಿಡ್ತೀನಿ ಸರ್, ಇವತ್ತು ಇವತ್ತು ತೆಗ್ಬಿಡ್ತೀನಿ ಸರ್.
ತೆಗಿಯೋದಲ್ಲಪ್ಪ, ನೀನ್ ಹೆಂಗ್ ಹೊಡಿತಿದ್ದೆ ಬೈಕ್ ಟ್ಯಾಕ್ಸಿ?
ಕ್ಯಾಮ್ರಾ ಎಲ್ಲ ತೆಗಿಬಿಡ್ತೀನಿ ಸರ್.
ಅಲ್ಲ, ಕ್ಯಾಮ್ರಾ ಎಲ್ಲ ಮತ್ತೆ ಏನಂಗ್ ಮಾಡ್ತಿದ್ಯಾ ಮನೆ ಬೈಕ್ ಟ್ಯಾಕ್ಸಿ ನೀನು?
ಸರ್, ನೀವು ಆಟೋ ಹೋಗ್ತೀವಿ ಗೊತ್ತು ಸರ್ ಇವತ್ತು.
ಆಟೋದಲ್ಲಪ್ಪ, ಬೈಕ್ ಟ್ಯಾಕ್ಸಿ ಹೊಡಿ, ನೀನ್ ಬೇಡ ಅಂದಿಲ್ಲ.
ಅಲ್ಲಿ ಸರ್ಕಲ್ ಸರ್ಕಲ್ ಹೋಗಲ್ಲ.
ಪೊಲೀಸ್ ಅಂತ ಹಾಕೊಂಡಿದ್ಯಾ, ಬೈಕ್ ಟ್ಯಾಕ್ಸಿ ಹೊಡಿತಿದ್ಯಲ್ಲ ಗುರು ನೀನು. ನಮ್ಗೆ ಡ್ಯೂಟಿಗಳಿಲ್ಲ ಅಂತ ಸಾಯ್ತಾ ಇದೀಯ ಬೆಳಗ್ಗೆ ಸಂಜೆವರೆಗೂ.
ಅಲ್ಲಿ ಸರ್ಕಲ್ಗೆ ಹೋಗು.
ತೆಗಿ ಫಸ್ಟ್ ಪೊಲೀಸ್ ಅಂತ ತೆಗಿಯೋದನ್ನ.
ಈಗ ಸೈಡ್ ಹಾಕೊಳ್ಳಿ.
ತೆಗಿ ಗುರು, ಫಸ್ಟ್ ಗಾಡಿ ಸೈಡ್ ಹಾಕು, ನಾನ್ ಬಿಡಲ್ಲ ಇವಾಗ ಹೇಳ್ತಾ ಇದೀವಲ್ಲ.
ಏ ಪ್ರವೀಣ್ ಸರ, ಎಲ್ಲಿ?
ಪೊಲೀಸ್ ಅಂತ ಬೋರ್ಡ್ ಹಾಕಿದ್ದಾನೆ, ಬೈಕ್ ಟ್ಯಾಕ್ಸಿ ಹೊಡಿತಾ ಇದ್ದಾನೆ. ಪೊಲೀಸ ನೀವು? ಆ? ಪೊಲೀಸ್ ಅಲ್ಲ ಅಂದ್ಮೇಲೆ ನೀವು ಐಡಿ ಇದನ್ನೇನ್ ಹಾಕೊಂಡಿದ್ದೀರಿ ಹಿಂದೆಗಡೆ ಪೊಲೀಸ್ ಅಂತ? ಅಲ್ಲ, ಆ ಬೈಕ್ ಟ್ಯಾಕ್ಸಿ ಹೊಡಿತಾ ಇದೆಯಲ್ಲಪ್ಪ ನೀನು. ಅಲ್ಲ, ಯಾವ ನ್ಯಾಯ ಗುರು ಇದು ಬೈಕ್ ಟ್ಯಾಕ್ಸಿ? ನೀನು ಕೆಲಸ ಮಾಡೋಣಾದ್ರೆ ಕೆಲಸ ಮಾಡು ಗುರು.
ತೆಗ್ಬಿಡ್ತೀನಿ ಸರ್, ಇವತ್ತು ಇವತ್ತು ತೆಗ್ಬಿಡ್ತೀನಿ ಸರ್.
ತೆಗಿಯೋದಲ್ಲಪ್ಪ, ನೀನ್ ಹೆಂಗ್ ಹೊಡಿತಿದ್ದೆ ಬೈಕ್ ಟ್ಯಾಕ್ಸಿ?
ಕ್ಯಾಮ್ರಾ ಎಲ್ಲ ತೆಗಿಬಿಡ್ತೀನಿ ಸರ್.
ಅಲ್ಲ, ಕ್ಯಾಮ್ರಾ ಎಲ್ಲ ಮತ್ತೆ ಏನಂಗ್ ಮಾಡ್ತಿದ್ಯಾ ಮನೆ ಬೈಕ್ ಟ್ಯಾಕ್ಸಿ ನೀನು?
ಸರ್, ನೀವು ಆಟೋ ಹೋಗ್ತೀವಿ ಗೊತ್ತು ಸರ್ ಇವತ್ತು.
ಆಟೋದಲ್ಲಪ್ಪ, ಬೈಕ್ ಟ್ಯಾಕ್ಸಿ ಹೊಡಿ, ನೀನ್ ಬೇಡ ಅಂದಿಲ್ಲ.
ಅಲ್ಲಿ ಸರ್ಕಲ್ ಸರ್ಕಲ್ ಹೋಗಲ್ಲ.
ಪೊಲೀಸ್ ಅಂತ ಹಾಕೊಂಡಿದ್ಯಾ, ಬೈಕ್ ಟ್ಯಾಕ್ಸಿ ಹೊಡಿತಿದ್ಯಲ್ಲ ಗುರು ನೀನು. ನಮ್ಗೆ ಡ್ಯೂಟಿಗಳಿಲ್ಲ ಅಂತ ಸಾಯ್ತಾ ಇದೀಯ ಬೆಳಗ್ಗೆ ಸಂಜೆವರೆಗೂ.
ಅಲ್ಲಿ ಸರ್ಕಲ್ಗೆ ಹೋಗು.
ತೆಗಿ ಫಸ್ಟ್ ಪೊಲೀಸ್ ಅಂತ ತೆಗಿಯೋದನ್ನ.
ಈಗ ಸೈಡ್ ಹಾಕೊಳ್ಳಿ.
ತೆಗಿ ಗುರು, ಫಸ್ಟ್ ಗಾಡಿ ಸೈಡ್ ಹಾಕು, ನಾನ್ ಬಿಡಲ್ಲ ಇವಾಗ ಹೇಳ್ತಾ ಇದೀವಲ್ಲ.
ಏ ಪ್ರವೀಣ್ ಸರ, ಎಲ್ಲಿ?
ಪೊಲೀಸ್ ಅಂತ ಬೋರ್ಡ್ ಹಾಕಿದ್ದಾನೆ, ಬೈಕ್ ಟ್ಯಾಕ್ಸಿ ಹೊಡಿತಾ ಇದ್ದಾನೆ.